ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 13ನೇ ದಿನದ ಒಂದು ಡಯಟ್ ಪ್ಲ್ಯಾನ್. ತೂಕ ಏನೂ ಕಡಿಮೆ ಆಗ್ತಾ ಇಲ್ಲ, ಅದಕ್ಕಾಗಿ ಸ್ವಲ್ಪ ಫುಡ್ಡನ್ನು ತೂಕ ಮಾಡಿ ತಗೊಳ್ಳೋಣ ಅಂಥೇಳಿ ಅಂದ್ಕೊಂಡು ವೇಯಿಂಗ್ ಮೆಷಿನನ್ನು ತರಿಸ್ಕೊಂಡಿದ್ದೀನಿ. ಇದು ಕಿಚನ್ದು ಸ್ಕೇಲು ಹೇಗಿದೆ ನೋಡಿ ಫ್ಲಿಪ್ಕಾರ್ಟಲ್ಲಿ. ಇವತ್ತು ಬೆಳಗ್ಗೆ ಹಾಗಲಕಾಯಿ ರಸವನ್ನು ತಗೊಳ್ಳೋಣ ಅಂಥೇಳಿ ಮೂರೇ ಮೂರು ಪೀಸ್ ಹಾಗಲಕಾಯನ್ನು ನಾನು ಕಟ್ ಮಾಡಿ ತೊಗೊಂಡಿದ್ದೇನೆ. ಬಿಳಿ ಹಾಗಲಕಾಯಿ ಅಷ್ಟೊಂದು ಕಹಿ ಬರೋದೇ ಇಲ್ಲ, ಹಾಗಾಗಿ ನಾನು ರೆಡಿ ಮಾಡಿ ಇಟ್ಬಿಟ್ಟು ಆಮೇಲಿಂದ ತಗೊಳ್ಳೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೇನೆ. ವಾಕಿಂಗ್ ಮುಗಿಸ್ಕೊಂಡು ಬಂದು ಆಮೇಲೆ ಕುಡಿಯೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೇನೆ. ಹಾಗಲಕಾಯಿ ಜ್ಯೂಸ್ಗೆ ನಾವು ಯಾವುದೇ ಕಾರಣಕ್ಕೂ ಬೆಲ್ಲವನ್ನು ಹಾಕಬಾರ್ದು, ಬರೀ ನೀರನ್ನು ಬೆರೆಸ್ಕೋಬೇಕು. ನಿಮ್ಗೆ ಹಾಗೆ ಕುಡಿಯೋಕ್ಕಾದರೆ, ಕಹಿ ತೊಡ್ಕೊಳ್ಳೋದಾದರೆ ಹಾಗೆ ಕುಡಿಬಹುದು, ಇಲ್ಲಾಂದರೆ ನೀರನ್ನು ಬೆರೆಸಿ ಕುಡಿದ್ರೆ ಕಹಿ ಕಡಿಮೆ ಆಗುತ್ತೆ. ನಾನು ಸ್ವಲ್ಪ ನೀರನ್ನು ಬೆರೆಸ್ಕೊಳ್ತಾ ಇದ್ದೇನೆ ಇಲ್ಲಿ. ಹಾಗಲಕಾಯಿ ಜ್ಯೂಸನ್ನು ಸಿದ್ಧ ಮಾಡಿಟ್ಟು ಅರ್ಧ ಗಂಟೆ ವಾಕ್ ಮಾಡಿ ಬಂದು ನಾನು ಬೆಳಗಿನ ತಿಂಡಿಗೆ ಇವತ್ತು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೇನೆ. ಅವಸರಕ್ಕೆ ಇದು ಬೇಗನೆ ಆಗುತ್ತೆ. ಉಪ್ಪಿಟ್ಟು ಮಾಡುವ ರೀತಿಯಲ್ಲೇ ಇದನ್ನು ಮಾಡೋದು ತುಂಬ ಸುಲಭ. ಇಷ್ಟು ನಾನು ಶಾವಿಗೆ ಉಪ್ಪಿಟ್ಟನ್ನು ಇವತ್ತಿನ ಬೆಳಗಿನ ಉಪಹಾರಕ್ಕೆ ತಗೊಳ್ತೇನೆ. ಇನ್ಮೇಲೆ ತೂಕವನ್ನು ಮಾಡಿ ಎಷ್ಟು ಗ್ರಾಮು ಮತ್ತು ನೋಡಿಕೊಂಡು ತಗೊಳ್ಳೋಣ ಅಂಥೇಳಿ ನಾನು ಸ್ಕೇಲನ್ನು ತಗೊಂಡೆ. ರಾತ್ರಿ ಊಟಕ್ಕೆ ಮೊಳಕೆ ಹುರುಳಿಕಾಳು ಸಾರು, ಅನ್ನ. ಇವತ್ತಿನ ಒಂದು ನನ್ನ ಪಥ್ಯ ಆಹಾರ. ನಮಸ್ಕಾರ.